ಬಾರಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತ ನಟಿ ಸಮಂತಾ ಫ್ಯಾಮಿಲಿ ಮ್ಯಾನ್ ನಿರ್ದೇಶಕನ ಜೊತೆ ಸಮಂತಾ ಎರಡನೇ ಮದುವೆ ಆಗಿದ್ದಾರೆ. ರಾಜ್ ನಿಡಿಮೋರು ಜೊತೆ ವೈವಾಹಿಕ ಜೀವನಕ್ಕೆ ಸಮಂತಾ ಕಾಲಿಟ್ಟಿದ್ದಾರೆ. ಕೊಯಮತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ನಡೆದಂಥ ಸರಳ ವಿವಾಹ ಇದು. 2021ರಲ್ಲಿ ನಾಗ ಚೈತನ್ಯ ಅವರಿಂದ ಡಿವೋರ್ಸ್ ಪಡ್ಕೊಂಡಿದ್ರು ಸಮಂತಾ. ತದನಂತರದಲ್ಲಿ ರಾಜ್ ನಿಡಿಮೋರು ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು. ರಾಜ್ ನಿಡಿಮೋರಿಗೂ ಇದು ಎರಡನೇ ಮದುವೆ. ಈ ಹಿಂದೆ ಶ್ಯಾಮಲಾ ಅವರ ಜೊತೆ ವಿವಾಹ ಆಗಿದ್ರು. ಹೆಣ್ಣು ಮಗುವಿನ ತಂದೆಯೂ ಆಗಿರುವ ರಾಜ್ ನಿಡಿಮೋರು ಸಮಂತಾಗೆ ಶುಭ ಹಾರೈಸಿದ್ದಾರೆ ಚಿತ್ರರಂಗದ ಗಣ್ಯರು. ಇಬ್ರು ಕೂಡ ವಿವಾಹ ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ಗಳು ಕೂಡ ಹರಿದಾಡ್ತಾ ಇದ್ವು. ಈಗ ಮದುವೆ ಆಗಿದ್ದಾರೆ, ಹಸೆಮಣೆ ಏರಿದ್ದಾರೆ. ರಾಜ್ ನಿಡಿಮೋರು ಮತ್ತು ಸಮಂತಾ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬಾರಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತ ನಟಿ ಸಮಂತಾ ಫ್ಯಾಮಿಲಿ ಮ್ಯಾನ್ ನಿರ್ದೇಶಕನ ಜೊತೆ ಸಮಂತಾ ಎರಡನೇ ಮದುವೆ ಆಗಿದ್ದಾರೆ. ರಾಜ್ ನಿಡಿಮೋರು ಜೊತೆ ವೈವಾಹಿಕ ಜೀವನಕ್ಕೆ ಸಮಂತಾ ಕಾಲಿಟ್ಟಿದ್ದಾರೆ. ಕೊಯಮತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ನಡೆದಂಥ ಸರಳ ವಿವಾಹ ಇದು. 2021ರಲ್ಲಿ ನಾಗ ಚೈತನ್ಯ ಅವರಿಂದ ಡಿವೋರ್ಸ್ ಪಡ್ಕೊಂಡಿದ್ರು ಸಮಂತಾ. ತದನಂತರದಲ್ಲಿ ರಾಜ್ ನಿಡಿಮೋರು ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು. ರಾಜ್ ನಿಡಿಮೋರಿಗೂ ಇದು ಎರಡನೇ ಮದುವೆ. ಈ ಹಿಂದೆ ಶ್ಯಾಮಲಾ ಅವರ ಜೊತೆ ವಿವಾಹ ಆಗಿದ್ರು. ಹೆಣ್ಣು ಮಗುವಿನ ತಂದೆಯೂ ಆಗಿರುವ ರಾಜ್ ನಿಡಿಮೋರು ಸಮಂತಾಗೆ ಶುಭ ಹಾರೈಸಿದ್ದಾರೆ ಚಿತ್ರರಂಗದ ಗಣ್ಯರು. ಇಬ್ರು ಕೂಡ ವಿವಾಹ ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ಗಳು ಕೂಡ ಹರಿದಾಡ್ತಾ ಇದ್ವು. ಈಗ ಮದುವೆ ಆಗಿದ್ದಾರೆ, ಹಸೆಮಣೆ ಏರಿದ್ದಾರೆ. ರಾಜ್ ನಿಡಿಮೋರು ಮತ್ತು ಸಮಂತಾ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ.